ಈಗಷ್ಟೇ ಉದಯಿಸುತ್ತಿರುವ ಸೂರ್ಯನ ಸಹಸ್ರಪಟ್ಟು ಕಾಂತಿಯುಕ್ತವಾಗಿರುವ, ಕೆಂಪು ರೇಷ್ಮೆ ವಸ್ತ್ರವನ್ನು ಧರಿಸಿರುವ, ಮುಂಡಗಳ ಮಾಲೆಯನ್ನೇ ಹಾಕಿಕೊಂಡಿರುವ, ರಕ್ತದಿಂದ ತೋಯ್ದ ಸ್ತನಗಳನ್ನುಳ್ಳ, ತನ್ನ ಕೈಗಳಲ್ಲಿ ಜಪಮಾಲೆಯನ್ನು ಧರಿಸಿ ವಿದ್ಯೆ, ಅಭೀತಿ, ವರ ನೀಡುವ ಮುದ್ರಾಧಾರಿಣಿಯಾಗಿರುವ, ತ್ರಿನೇತ್ರಗಳಿಂದಲೂ ಮುಖದಿಂದಲೂ ಅಸೀಮ ಕಾಂತಿಯನ್ನು ಹೊಮ್ಮಿಸುತ್ತಿರುವ, ರತ್ನ ಕಿರೀಟದ ತುದಿಯಲ್ಲಿ ಚಂದ್ರನನ್ನುಳ್ಳ ಕಮಲಾಸನದಲ್ಲಿ ಕುಳಿತಿರುವ ದೇವಿಗೆ ನಮಸ್ಕರಿಸುತ್ತೇನೆ. ಮಡಿದು ಮಹಾಮಾತೆಯ ಮಡಿಲು ಸೇರಿದ ಮಹಿಷಾಸುರ. ಋಷಿಯು ಹೇಳಿದನು, ನಾಶ ಹೊಂದುತ್ತಿದ್ದ ಆ ಸೈನ್ಯವನ್ನು ನೋಡಿ ಸೇನಾಪತಿಯಾದ ಚಿಕ್ಷುರನೆಂಬ ಮಹಾಸುರನು ಕೋಪ ಹೊಂದಿ ತಾನೇ ದೇವಿಗೆದುರಾಗಿ ನಿಂತನು. ಮೇಘವು ಮೇರುಗಿರಿಯ ಶಿಖರದ ಮೇಲೆ ಮಳೆಯನ್ನು ಸುರಿಸುವಂತೆ ಅವನು ಆ ಯುದ್ಧದಲ್ಲಿ ದೇವಿಯ ಮೇಲೆ ಬಾಣಗಳ ಮಳೆಗರೆದನು. ದೇವಿಯು ಅನಾಯಾಸವಾಗಿ ಅವನ ಬಾಣರಾಶಿಯನ್ನು ಕತ್ತರಿಸಿದಳು. ಮಾತ್ರವಲ್ಲ, ಪ್ರತಿ ಬಾಣಗಳಿಂದ ಅವನ ಕುದುರೆಗಳನ್ನು, ಸಾರಥಿಯನ್ನು ಸಂಹರಿಸಿದಳು. ಅವನ ಧನುಸ್ಸನ್ನು ಕತ್ತರಿಸಿ ಧ್ವಜವನ್ನು ಕೆಡವಿದಳು. ನಂತರ ಅವನ ಶರೀರವನ್ನು ಬಾಣಗಳಿಂದ ತುಂಬಿದಳು. ಧನುಸ್ಸನ್ನು ಕಳೆದುಕೊಂಡು ರಥ, ಕುದುರೆ, ಸಾರಥಿಯು ಸತ್ತು ಅಸಹಾಯಕನಾಗಿದ್ದ ಆ ರಾಕ್ಷಸನು ಖಡ್ಗ ಗುರಾಣಿಯನ್ನು ಧರಿಸಿ ದೇವಿಯತ್ತ ನುಗ್ಗಿದನು. ತೀಕ್ಷ್ಣವಾದ ಅಲಗುಳ್ಳ ತನ್ನ ಕತ್ತಿಯಿಂದ ಸಿಂಹದ ತಲೆಯ ಮೇಲೆ ಪ್ರಹಾರ ಮಾಡಿ ಅಷ್ಟೇ ವೇಗದಿಂದ ದೇವಿಯ ಎಡಭುಜದ ಮೇಲೆ ಹೊಡೆದನು. ರಾಜಪುತ್ರನೇ ಕೇಳು, ಆಕೆಯ ಭುಜಕ್ಕೆ ತಾಕಿದ ಖಡ್ಗವು ಚೂರು ಚೂರಾಯಿತು. ಅದರಿಂದ ಕೋಪಗೊಂಡ ಚಿಕ್ಷುರ ಶೂಲವನ್ನು ತೆಗೆದುಕೊಂಡನು. ಆ ಭೀಮಕಾಯನಾದ ರಾಕ್ಷಸನು ಆಗಸದಿಂದ ರವಿಬಿಂಬವನ್ನೇ ಕಿತ್ತೆಸೆಯುತ್ತಾನೋ ಎಂಬಂತೆ ತೇಜಸ್ಸಿನಿಂದ ಹೊಳೆಯುತ್ತಿದ್ದ ಶೂಲವನ್ನು ಭದ್ರಕಾಳಿಯತ್ತ ಎಸೆದನು. ತನ್ನ ಮೇಲೇರಿ ಬರುತ್ತಿರುವ ಆ ಶೂಲವನ್ನು ನೋಡಿ ದೇವಿಯು ಪ್ರತಿಯಾಗಿ ಶೂಲವನ್ನು ಬಿಟ್ಟಳು. ರಕ್ಕಸನ ಶೂಲವು 100 ತುಂಡುಗಳಾಯಿತು. ಆ ರಾಕ್ಷಸನ ಶರೀರವು ಛಿದ್ರ ಛಿದ್ರವಾಗಿ ನೆಲಕ್ಕುರುಳಿತು. ಮಹಿಷನ ಸೇನಾಪತಿಯೂ ಮಹಾವೀರನೂ ಆಗಿದ್ದ ಆ ಚಿಕ್ಷುರಾಸುರ ಹೀಗೆ ಕೊಲ್ಲಲ್ಪಡಲು ದೇವಕಂಟಕ ಎಂದು ಕುಖ್ಯಾತನಾಗಿದ್ದ ಚಾಮರನೆಂಬ ರಾಕ್ಷಸನು ಆನೆಯ ಮೇಲೆ ಕುಳಿತು ಯುದ್ಧಕ್ಕೆ ಬಂದನು. ಆತ ದೇವಿಯ ಮೇಲೆ ಶಕ್ತಾಯುಧ ಪ್ರಯೋಗ ಮಾಡಿದನು. ದೇವಿಯು ಅದನ್ನು ತನ್ನ ಭೀಕರ ಹುಂಕಾರದಿಂದ ಅಪ್ಪಳಿಸಿ ಕೆಳಗುಂದಿಸಿ ಭೂಮಿಗೆ ಬೀಳಿಸಿದಳು. ಆ ಚಾಮರನು ತನ್ನ ಶಕ್ತ್ಯಾಯುಧ ಭಗ್ನವಾಗಿ ಬಿದ್ದಿದ್ದನ್ನು ಕಂಡು ಕೋಪದಿಂದ ಶೂಲವನ್ನೆಸೆದನು. ಆಕೆಯು ಅದನ್ನು ಕೂಡ ಬಾಣಗಳಿಂದ ಕತ್ತರಿಸಿ ಹಾಕಿದಳು.
ಆಗ ದೇವೀ ವಾಹನ ಸಿಂಹವು ಮೇಲ್ನೆಗೆದು ಆನೆಯ ಕುಂಭಸ್ಥಳದ ಮೇಲೆ ಎರಗಿತು. ದೇವಶತ್ರುವಾದ ಆ ರಾಕ್ಷಸನೊಡನೆ ಬಾಹುಯುದ್ಧದಲ್ಲಿ ತೊಡಗಿತು. ಅವರಿಬ್ಬರೂ ಯುದ್ಧ ಮಾಡುತ್ತಲೇ ಆನೆಯಿಂದ ಕೆಳಕ್ಕೆ ಹಾರಿ ಬಹುಕ್ರೋಧದಿಂದ ಭಯಂಕರವಾಗಿ ಗುದ್ದಾಡಿಕೊಳ್ಳುತ್ತಾ ಕಾದಿದರು. ಆಗ ತೀವ್ರ ವೇಗದಲ್ಲಿ ಆಕಾಶಕ್ಕೆ ನೆಗೆದ ಸಿಂಹವು ತನ್ನ ಪಂಜವನ್ನು ಬೀಸಿದ ಏಟಿಗೆ ಚಾಮರಾಸುರನ ಮುಂಡವು ಬೇರಾಯಿತು. ಅದೇ ಯುದ್ಧದಲ್ಲಿ ಉದಗ್ರನೆಂಬ ರಾಕ್ಷಸನು ದೇವಿಯು ಎಸೆದ ಕಲ್ಲು ಮರಗಳೇ ಮೊದಲಾದವುಗಳ ಮೂಲಕ ಹತನಾದನು. ಹಾಗೆಯೇ ಕರಾಲನೆಂಬುವವನು ದೇವಿಯ ಹಲ್ಲು ಮುಷ್ಟಿ ಪ್ರಹಾರಗಳಿಂದ ಸತ್ತುಹೋದನು. ಕೋಪಾವೇಶದಿಂದ ತುಂಬಿಹೋಗಿದ್ದ ದೇವಿ ಗದೆಯಿಂದ ಉದ್ದತನೆಂಬ ರಾಕ್ಷಸನ ಶರೀರ ನುಜ್ಜುಗುಜ್ಜಾಗುವಂತೆ ಪ್ರಹರಿಸಿದಳು. ಬಿಂದಿಪಾಲವೆಂಬ ಆಯುಧದಿಂದ ಬಾಷ್ಕಲನನ್ನು, ಬಾಣಗಳಿಂದ ತಾಮ್ರ ಅಂಧಕರನ್ನು ವಧಿಸಿದಳು. ತ್ರಿನೇತ್ರಳಾದ ಪರಮೇಶ್ವರಿಯು ತ್ರಿಶೂಲದಿಂದ ಉಗ್ರಾಸ್ಯ, ಉಗ್ರವೀರ್ಯ, ಮಹಾಹನು ಎಂಬ ರಾಕ್ಷಸರನ್ನು ಕೊಂದಳು. ಕತ್ತಿಯಿಂದ ಹೊಡೆದು ಬಿಡಾಳನ ಶರೀರದಿಂದ ತಲೆಯನ್ನು ಬೇರೆ ಮಾಡಿದಳು. ದುರ್ಧರ ದುರ್ಮುಖರಿಬ್ಬರನ್ನು ಬಾಣಗಳಿಂದ ಯಮಸದನಕ್ಕಟ್ಟಿದಳು. ಹೀಗೆ ತನ್ನ ಸೈನ್ಯವೆಲ್ಲವೂ ಕಡಿಮೆಯಾಗುತ್ತಿರುವುದನ್ನು ಅರಿತ ಮಹಿಷಾಸುರನು ತನ್ನ ಕೋಣನ ರೂಪದಿಂದ ಆ ದೇವೀಗಣಗಳನ್ನು ಹೆದರಿಸಿದನು. ಕೆಲವರನ್ನು ತನ್ನ ಮೂತಿಯಿಂದ ಗುದ್ದಿ, ಕೆಲವರನ್ನು ಗೊರಸಿನಿಂದ ತುಳಿದು, ಇನ್ನೂ ಕೆಲವರನ್ನು ಬಾಲದಿಂದಲೇ ಬಾರಿಸಿ ಬೀಳಿಸಿದನು. ಕೆಲವರನ್ನು ಕೊಂಬುಗಳಿಂದ ಸೀಳಿಹಾಕಿದನು. ಕೆಲವರನ್ನು ವೇಗವಾಗಿ ಗಿರಗಿರನೆ ತಿರುಗಿಸಿ, ಇನ್ನಿತರರನ್ನು ಬುಸುಗುಟ್ಟಿ ಅದರ ಗಾಳಿಯಿಂದಲೇ ಭೂಮಿಗೆ ಬೀಳಿಸಿದನು. ಪ್ರಮಥಗಣಗಳ ಸೈನ್ಯವನ್ನು ಬೀಳಿಸಿ ಆ ಅಸುರನು ಮಹಾದೇವಿಯ ಸಿಂಹವನ್ನು ಕೊಲ್ಲುವ ಉದ್ದೇಶದಿಂದ ಮುನ್ನುಗ್ಗಿದನು. ಆಗ ಅಂಬಿಕೆಯು ಕೋಪಗೊಂಡಳು. ಮಹಾವೀರ್ಯಶಾಲಿಯಾದ ಅವನು ಇನ್ನಷ್ಟು ಕೋಪದಿಂದ ಕೂಡಿ ತನ್ನ ಗೊರಸುಗಳಿಂದ ನೆಲವನ್ನು ಕೆರೆಯುತ್ತಾ ಮಣ್ಣಿನ ಪುಡಿಯೆಬ್ಬಿಸಿದನು. ಕೊಂಬುಗಳಿಂದ ಎತ್ತರವಾದ ಪರ್ವತಗಳನ್ನು ಕಿತ್ತೆಸೆದನು. ಭೀಕರವಾಗಿ ಗರ್ಜಿಸಿದನು. ಅವನು ವೇಗವಾಗಿ ತಿರುಗುತ್ತಿದ್ದರಿಂದ ಧೂಳೆದ್ದು ಭೂಮಿಯು ಸೀಳಿಹೋದಂತಾಯಿತು. ಅವನ ಬಾಲದೇಟಿನ ಬಲಕ್ಕೆ ಸಮುದ್ರವು ಉಕ್ಕಿ ಹರಿಯಿತು. ಕೊಂಬುಗಳನ್ನು ಕೆಡವಿದಾಗ ಮೋಡಗಳೇ ತುಂಡು ತುಂಡಾದವು. ಅವನ ನಿಡಿದಾದ ಉಸಿರಿಂದ ಗಾಳಿ ಹೊಮ್ಮಿದ ವೇಗಕ್ಕೆ ಬೆಟ್ಟಗಳು ನೂರಾರು ತುಂಡುಗಳಾಗಿ ನೆಲಕ್ಕುದುರಿದವು. ಹೀಗೆ ಕೋಪದಿಂದುಬ್ಬಿ ಮೇಲೆ ಬೀಳಲು ಬರುತ್ತಿದ್ದ ಮಹಿಷಾಸುರನನ್ನು ನೋಡಿ ಚಂಡಿಕೆಯು ಅವನನ್ನು ವಧಿಸಬೇಕೆಂದು ನಿಶ್ಚಯಿಸಿದಳು. ಅವಳು ಪಾಶವನ್ನೆಸೆದು ಆತನನ್ನು ಬಂಧಿಸಿದಳು. ಇದರಿಂದ ಬಂಧನಕ್ಕೊಳಗಾದ ಮಹಿಷ ತನ್ನ ಕೋಣನ ರೂಪವನ್ನು ತ್ಯಜಿಸಿದನು. ತಕ್ಷಣ ಅವನು ಸಿಂಹದಂತಾದನು. ಅಂಬಿಕೆಯು ಅವನ ತಲೆಯನ್ನು ಕತ್ತರಿಸುವಷ್ಟರಲ್ಲಿಯೇ ಖಡ್ಗಪಾಣಿಯಾದ ಪುರುಷನಂತೆ ಕಾಣಿಸಿಕೊಂಡನು. ಕೂಡಲೇ ದೇವಿಯು ಬಾಣಗಳಿಂದ ಆತನನ್ನು, ಅವನ ಖಡ್ಗ ಗುರಾಣಿಯನ್ನು ಕತ್ತರಿಸಿದಳು. ಅವನೀಗ ಆನೆಯಂತೆ ಬದಲಾದನು. ಅವನು ತನ್ನ ಸೊಂಡಲಿನಿಂದ ಸಿಂಹವನ್ನು ಎಳೆದಾಡಿ ಗೀಳಿಟ್ಟನು. ಆ ಸೊಂಡಿಲನ್ನು ದೇವಿಯು ಕತ್ತಿಯಿಂದ ಕತ್ತರಿಸಿ ಹಾಕಿದಳು. ಆ ಕೂಡಲೇ ಆತ ಮತ್ತೆ ಮಹಿಷ ಶರೀರಧಾರಿಯಾಗಿ ಹಿಂದಿನಂತೆಯೇ ತ್ರಿಲೋಕಗಳನ್ನು ಕಂಗಾಲು ಮಾಡಿದನು. ಕೋಪಗೊಂಡಿದ್ದ ಆ ಜಗನ್ಮಾತೆ ಚಂಡಿಕೆಯು ಅತ್ಯುತ್ಕೃಷ್ಟವಾದ ಸುರೆಯನ್ನು ಮತ್ತೆ ಮತ್ತೆ ಕುಡಿಯುತ್ತಾ ಕೆಂಗಣ್ಣಳಾಗಿ ಅಟ್ಟಹಾಸ ಮಾಡಿದಳು. ಬಲದಿಂದಲೂ ವೀರ್ಯದಿಂದಲೂ ಮದಿಸಿ ಉದ್ಧತನಾಗಿದ್ದ ಆ ರಕ್ಕಸನು ಗರ್ಜಿಸಿದನು. ತನ್ನ ಕೊಂಬುಗಳಿಂದ ಪರ್ವತಗಳನ್ನು ಕಿತ್ತು ಚಂಡಿಕೆಯ ಮೇಲೆಸೆದನು. ನಿರಂತರ ಬಾಣವರ್ಷದಿಂದ ಆ ಮಹಾತಾಯಿ ಅವನು ಎಸೆಯುತ್ತಿದ್ದ ಆ ಪರ್ವತಗಳನ್ನು ಪುಡಿಪುಡಿ ಮಾಡಿದಳು. ಮದದಿಂದ ಕೆಂಪಾಗಿದ್ದ ಅವನ ಮುಖವನ್ನೇ ನೋಡುತ್ತಾ ತೊದಲುತ್ತಿದ್ದ ಅವನನ್ನು ಕುರಿತು ದೇವಿ ಹೀಗೆಂದಳು: ಅಯ್ಯೋ ಮೂಢ, ನಾನು ಮಧುವನ್ನು ಕುಡಿಯುವವರೆಗೆ ಕ್ಷಣಕಾಲ ಗರ್ಜಿಸುತ್ತಿರು. ನಾನು ನಿನ್ನನ್ನು ಇದೇ ಜಾಗದಲ್ಲಿ ಕೊಂದ ನಂತರ ದೇವತೆಗಳು ಗರ್ಜಿಸುತ್ತಾರೆ. ಹೀಗೆಂದ ಆ ಜಗನ್ಮಾತೆ ಮೇಲೆ ಹಾರಿ ಆ ಮಹಾಸುರನ ಮೇಲೇರಿ ಪಾದಗಳಿಂದ ತುಳಿದು ನಿಂತಳು. ಅವನ ಕತ್ತಿಗೆ ಶೂಲವನ್ನು ಇರಿದಳು. ಹೀಗೆ ದೇವಿಯ ಪಾದಾಘಾತಕ್ಕೊಳಗಾದ ಅವನು ತನ್ನ ಮಹಿಷರೂಪದ ಮುಖದಿಂದ ಅರ್ಧ ಹೊರಬಂದಿದ್ದಾಗ ಮತ್ತೆ ದೇವಿಯಿಂದ ಘಾತಕ್ಕೊಳಗಾದನು. ಈ ಹೊತ್ತಿನಲ್ಲಿ ಪರಸ್ಪರ ಯುದ್ಧ ಮಾಡುತ್ತಲೇ ಇದ್ದಾಗ ದೇವಿಯು ಆತನ ತಲೆಯನ್ನು ಕತ್ತಿಯಿಂದ ಕತ್ತರಿಸಿ ಎಸೆದಳು. ತಮ್ಮ ರಾಜನ ಸಾವಿನಿಂದ ಕಂಗೆಟ್ಟ ರಾಕ್ಷಸಗಣ ನಾಶವಾಯಿತು. ದೇವತೆಗಳು ಸಂತಸಭರಿತರಾದರು. ದಿವ್ಯ ಸ್ವರೂಪಿಗಳಾದ ಮಹರ್ಷಿಗಳನ್ನು ಕೂಡಿಕೊಂಡ ದೇವತೆಗಳು ಆ ದೇವಿಯನ್ನು ಸ್ತುತಿಸಿದರು. ಗಂಧರ್ವರಾಜರು ಜಗಜ್ಜನನಿಯ ಗುಣಗಾನ ಮಾಡಿದರು. ಅಪ್ಸರೆಯರು ನರ್ತಿಸಿದರು. ಸಾವರ್ಣಿಕ ಮನ್ವಂತರದ ಮಾರ್ಕಂಡೇಯ ಪುರಾಣದ ದೇವಿ ಮಹಾತ್ಮೆ ಎಂಬ ಚರಿತ್ರೆಯ ಮಡಿದು ಮಹಾಮಾತೆಯ ಮಡಿಲು ಸೇರಿದ ಮಹಿಷಾಸುರ ಎಂಬ ಮೂರನೆಯ ಅಧ್ಯಾಯ ಸಂಪೂರ್ಣವಾಯಿತು.